ಭಾರತದ ಹದಿನಾಲ್ಕನೇ ರಾಷ್ಟ್ರಪತಿಯಾಗಿ ರಾಮನಾಥ್ ಕೋವಿಂದ್ ಆಯ್ಕೆಯಾಗಿದ್ದಾರೆ. ರಾಷ್ಟ್ರಪತಿ ಚುನಾವಣೆಯಲ್ಲಿ ರಾಮನಾಥ್ ಕೋವಿಂದ್ಗೆ ಜಯ ಲಭ್ಯವಾಗಿದೆ. ಎನ್ಡಿಎ ಬೆಂಬಲಿತ ಅಭ್ಯರ್ಥಿ ರಾಮನಾಥ್ ಕೋವಿಂದ್ಗೆ ಜಯ ಪ್ರಾಪ್ತಿಯಾಗಿದ್ದು, ಕಾಂಗ್ರೆಸ್ ಅಭ್ಯರ್ಥಿ MeiraKumar ವಿರುದ್ಧ ಭರ್ಜರಿ ಜಯವನ್ನ ಕೋವಿಂದ್ ಗಳಿಸಿದ್ದಾರೆ. ಇನ್ನು ಕೋವಿಂದ್ ಗೆಲುವಿಗೆ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸ್ತಾ ಇದ್ದು, ರಾಮನಾಥ್ ಕೋವಿಂದ್ಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬರ್ತಾ ಇದೆ. ಇನ್ನು ಜುಲೈ ಹದಿನೇಳರಂದು ನಡೆದಂತಹ ರಾಷ್ಟ್ರಪತಿ ಚುನಾವಣೆಯ ಮತ ಎಣಿಕೆ ಕಾರ್ಯ ಇವತ್ತು ನಡೆಯಿತು. ಎನ್ಡಿಎ ಅಭ್ಯರ್ಥಿ ರಾಮನಾಥ್ ಕೋವಿಂದ್ ಮತ್ತು ವಿರೋಧ ಪಕ್ಷಗಳ ಒಮ್ಮತ ಅಭ್ಯರ್ಥಿ MeiraKumar ನಡುವಣ ಸ್ಪರ್ಧೆಯ ಫಲಿತಾಂಶ ಈಗ ಸಂಜೆಯ ವೇಳೆಗೆ ಗೊತ್ತಾಗಿದ್ದು, ರಾಮನಾಥ್ ಕೋವಿಂದ್ ಭರ್ಜರಿ ಜಯವನ್ನ ದಾಖಲಿಸಿದ್ದಾರೆ. ಇನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮತ ಎಣಿಕೆ ಕಾರ್ಯ ಆರಂಭ ಆಗಿತ್ತು. ಎಲ್ಲಾ ರಾಜ್ಯಗಳಿಂದ ಮತಪೆಟ್ಟಿಗೆಗಳು ಮೊನ್ನೆ ಮಂಗಳವಾರವೇ ಸಂಸತ್ ಭವನಕ್ಕೆ ತಲುಪಿತು. ಸಂಸತ್ ಭವನ ಸೇರಿ ಒಟ್ಟು ಮೂವತ್ತೆರಡು ಮತಗಟ್ಟೆಗಳಲ್ಲಿ ಮತದಾನ ನಡೆದಿತ್ತು. ಭಾರತದ ಹದಿನಾಲ್ಕನೇ ರಾಷ್ಟ್ರಪತಿಯನ್ನ ಆಯ್ಕೆ ಮಾಡುವ ಚುನಾವಣೆಯಲ್ಲಿ ಶೇಕಡಾ ತೊಂಬತ್ತ ಒಂಬತ್ತರಷ್ಟು ಮತದಾನ ಆಗಿತ್ತು. ಹದಿನೈದು ರಾಜ್ಯಗಳಲ್ಲಿ ಶೇಕಡಾ ನೂರರಷ್ಟು ಮತದಾನವಾಗಿತ್ತು. ಇನ್ನು ಸಂಸತ್ ಭವನದಲ್ಲಿ ನಡೆದಂತಹ ಮತದಾನದ ಮತಗಳನ್ನ ಎಣಿಕೆ ಮಾಡಲಾಗ ಮಾಡಲಾಯಿತು ಮೊದಲಿಗೆ. ನಂತರ ಇಂಗ್ಲಿಷ್ ವರ್ಣಮಾಲೆ ಆಧಾರದಂತೆ ರಾಜ್ಯಗಳ ಮತ ಎಣಿಕೆ ಕಾರ್ಯ ನಡೆಯುತ್ತೆ. ಈ ರಾಷ್ಟ್ರಪತಿ ಅಭ್ಯರ್ಥಿ ಚುನಾವಣೆಯ ಫಲಿತಾಂಶದ ಸಂದರ್ಭದಲ್ಲಿ, ಮತ ಎಣಿಕೆಯ ಸಂದರ್ಭದಲ್ಲಿ ಒಟ್ಟು ನಾಲ್ಕು ಸಾವಿರದ ನೂರ ಇಪ್ಪತ್ತು ಶಾಸಕರು ಮತ್ತೆ ಏಳ್ನೂರ ಎಪ್ಪತ್ತಾರು ಮಂದಿ ಸಂಸದರು ಮತ ಚಲಾಯಿಸುವಂತಹ ಅರ್ಹತೆಯನ್ನ ಹೊಂದಿರುವಂತಹ ಈ ಚುನಾವಣೆಯ ಫಲಿತಾಂಶ ಈಗ ಗೊತ್ತಾಗಿದ್ದು, ರಾಮನಾಥ್ ಕೋವಿಂದ್ ಎನ್ಡಿಎ ಅಭ್ಯರ್ಥಿ ಭರ್ಜರಿ ಜಯವನ್ನ ದಾಖಲಿಸಿದ್ದಾರೆ. ಇನ್ನು ಇದಕ್ಕೂ ಮುಂಚೆನೆ ಎನ್ಡಿಎ ಬೆಂಬಲಿತ ಅಭ್ಯರ್ಥಿ ರಾಮನಾಥ್ ಕೋವಿಂದ್ ಅವರ ಜಯ ನಿಶ್ಚಯ ಅಂತಾನೆ ಹೇಳಲಾಗ್ತಾ ಇತ್ತು. ನೂತನ ರಾಷ್ಟ್ರಪತಿಗಳ ಆಯ್ಕೆಗಾಗಿ ಏನು ಮತದಾನಕ್ಕೆ ಕ್ಷಣಗಣನೆ ಆರಂಭವಾದಂತಹ ಸಂದರ್ಭದಲ್ಲೇ ಸೋಲು ಗೆಲುವಿನ ಲೆಕ್ಕಾಚಾರ ಕೇಳಿ ಬರ್ತಾ ಇತ್ತು. ತಜ್ಞರ ಅಭಿಪ್ರಾಯದಂತೆ ಎನ್ಡಿಎ ಅಭ್ಯರ್ಥಿ ರಾಮನಾಥ್ ಕೋವಿಂದ್ ಅವರೇ ಗೆಲುವಿನ ಗೆಲ್ಲುವ ಸಾಧ್ಯತೆ ಹೆಚ್ಚು ಅಂತ ಹೇಳಲಾಗ್ತಾ ಇತ್ತು. ಈಗ ನಿರೀಕ್ಷೆಯಂತೆ ಫಲಿತಾಂಶ ಲಭ್ಯವಾಗಿದೆ. ಇನ್ನು ರಾಷ್ಟ್ರಪತಿ ಸ್ಥಾನಕ್ಕೆ ಸ್ಪರ್ಧಿಸಿದಂತಹ ರಾಮನಾಥ್ ಕೋವಿಂದ್ ಹಾಗೂ MeiraKumar ಅವರ ಮತಗಳ ಅಂತರವನ್ನ ನೋಡೋದಾದ್ರೆ, ರಾಮನಾಥ್ ಕೋವಿಂದ್ ಗಳಿಸಿರುವಂತಹ ಒಟ್ಟು ಮತಗಳ ಸಂಖ್ಯೆ ಏಳು ಸಾವಿರ ಏಳು ಲಕ್ಷದ ಎರಡು ಎರಡು ಸಾವಿರದ ನಲವತ್ತ ನಾಲ್ಕು ಮತಗಳು. ಹಾಗೆ ಕಾಂಗ್ರೆಸ್ ಅಭ್ಯರ್ಥಿ MeiraKumar ಗಳಿಸಿರುವಂತಹ ಮತಗಳ ಸಂಖ್ಯೆ ಮೂರು ಲಕ್ಷದ ಅರವತ್ತೇಳು ಸಾವಿರದ ಮುನ್ನೂರ ಹದಿನಾಲ್ಕು ಮತಗಳು. ಅಂದ್ರೆ ಬರೋಬ್ಬರಿ ಮೂರು ಲಕ್ಷದ ಮೂವತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತು ಮತಗಳ ಅಂತರದಿಂದ ಎನ್ಡಿಎ ಬೆಂಬಲಿತ ಅಭ್ಯರ್ಥಿ ರಾಮನಾಥ್ ಕೋವಿಂದ್ ಭರ್ಜರಿ ಜಯವನ್ನ ದಾಖಲಿಸಿದ್ದಾರೆ.
ಹದಿನಾಲ್ಕನೇ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ರಾಷ್ಟ್ರಪತಿ ಚುನಾವಣೆಯ ಫಲಿತಾಂಶದಲ್ಲಿ ಭರ್ಜರಿ ಮೇಲುಗೈ ಸಾಧಿಸಿದ್ದಾರೆ, ಜಯವನ್ನ ದಾಖಲಿಸಿದ್ದಾರೆ. ರಾಮನಾಥ್ ಕೋವಿಂದ್ ಅವರು ಗಳಿಸಿರುವಂತಹ ಒಟ್ಟು ಮತಗಳ ಸಂಖ್ಯೆ ಏಳು ಲಕ್ಷದ ಎರಡು ಸಾವಿರದ ನಲವತ್ತ ನಾಲ್ಕಾದ್ರೆ MeiraKumar ಗಳಿಸಿರುವಂತಹ ಸಂಖ್ಯೆ ಮೂರು ಲಕ್ಷದ ಅರವತ್ತೇಳು ಸಾವಿರದ ಮುನ್ನೂರ ಹದಿನಾಲ್ಕು. ಈ ಮೂಲಕ ಇಬ್ಬರ ನಡುವಿನ ಅಂತರ ಮೂರು ಲಕ್ಷದ ಮೂವತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತು, ಬರೋಬ್ಬರಿ ಮೂರು ಲಕ್ಷ ಚಿಲ್ಲರೆ ಮತಗಳಿಂದ ರಾಮನಾಥ್ ಕೋವಿಂದ್ ಗೆಲುವನ್ನ ಸಾಧಿಸಿದ್ದಾರೆ. ಇನ್ನು ಇವತ್ ಈ ಚುನಾವಣೆಯ ಫಲಿತಾಂಶವನ್ನ ಮೊದಲೇ ನಿರೀಕ್ಷಿಸಲಾಗ್ತಾ ಇತ್ತು. ಎನ್ಡಿಎ ಬೆಂಬಲಿತ ಅಭ್ಯರ್ಥಿ ರಾಮನಾಥ್ ಕೋವಿಂದ್ ಅವರೇ ಜಯವನ್ನ ಗಳಿಸ್ತಾರೆ ಅಂತ ತಜ್ಞರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಅಷ್ಟು ಮಾತ್ರವಲ್ಲ, ಈ ಒಂದು ಚುನಾವಣೆಯಲ್ಲಿ ಸ್ವಲ್ಪ ಅಡ್ಡ ಮತದಾನ ಕೂಡ ನಡೆದಿದೆ ಅಂತ ಹೇಳಲಾಗಿದ್ದು, ಆದ್ರೆ MeiraKumar ಆಯ್ಕೆಯ ವಿಚಾರದಲ್ಲೂ ಕೂಡ ವಿಪಕ್ಷಗಳಲ್ಲಿ ಎಲ್ಲರಲ್ಲೂ ಕೂಡ ಒಮ್ಮತ ಇರಲಿಲ್ಲ. ಒಂದು ವೇಳೆ ವಿಪಕ್ಷಗಳೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇ ಆಗಿದ್ರೆ ಅವರ ಮತ ಐದು ಲಕ್ಷ ಐದು ಲಕ್ಷ ಚಿಲ್ಲರೆ ಆಗ್ತಾ ಇತ್ತು. ಆದ್ರೆ ವಿಪಕ್ಷಗಳಲ್ಲೂ ಕೂಡ ಅಡ್ಡ ಮತದಾನ ಆಗಿದೆ. ಮಾತ್ರವಲ್ಲ, ಎನ್ಡಿಎ ಬೆಂಬಲಿತ ಅಭ್ಯರ್ಥಿ ರಾಮನಾಥ್ ಕೋವಿಂದ್ ಅವರ ಪರವೇ ಹೆಚ್ಚಿನ ಒಲವು ಕೇಳಿ ಬರ್ತಾ ಇತ್ತು. ಇನ್ನು ಖಾನ್ಪುರದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸ್ತಾ ಇದ್ದಾರೆ. ಎನ್ಡಿಎ ಬೆಂಬಲಿತ ಅಭ್ಯರ್ಥಿ ರಾಮನಾಥ್ ಕೋವಿಂದ್ ಅವರು ಜಯ ದಾಖಲಿಸಿರುವ ವಿಚಾರವಾಗಿ ಇದು ಬಿಜೆಪಿಯ ಗೆಲುವು ಅಂತ ಕಾರ್ಯಕರ್ತರು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಅದರಲ್ಲಿ ಆ ಮುಸ್ಲಿಂ ಬಾಂಧವರು ಈಗ ನಮಾಜ್ ಮಾಡುವ ಮೂಲಕ ಹಾಗೆ ಅಲ್ಲಾನಿಗೆ ನಮಸ್ಕರಿಸುವ ಮೂಲಕ ಈ ಗೆಲುವನ್ನ ಈ ರೀತಿ ಸಂಭ್ರಮಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಮುಂಬೈಯಲ್ಲೂ ಕೂಡ ರಾಮನಾಥ್ ಕೋವಿಂದ್ ಅವರ ಭಾವಚಿತ್ರವನ್ನ ಹಿಡ್ಕೊಂಡಂತಹ ಬಿಜೆಪಿ ಕಾರ್ಯಕರ್ತರು ಪರಸ್ಪರ ಸಿಹಿ ಹಂಚುವ ಮೂಲಕ ಹಾಗೆ ಬಿಜೆಪಿ ಬಾವುಟಗಳನ್ನ ಪ್ರದರ್ಶನ ಮಾಡುವ ಮೂಲಕ ಈ ಗೆಲುವನ್ನ ಸಂಭ್ರಮಿಸ್ತಾ ಇದ್ದಾರೆ. ಇದು ಬಿಜೆಪಿಗೆ ಸಿಕ್ಕಿರುವಂತಹ ಗೆಲುವು, ಪ್ರಧಾನಿ ಮೋದಿ, ಅಮಿತ್ ಶಾಗೆ ಸಿಕ್ಕಿರುವಂತಹ ಗೆಲುವು ಅನ್ನುವ ರೀತಿಯಲ್ಲಿ ರಾಮನಾಥ್ ಕೋವಿಂದ್ ಅವರ ಜಯವನ್ನ ಸಂಭ್ರಮಿಸ್ತಾ ಇದ್ದಾರೆ.
The value is ten lakh ninety thousand three hundred. The invalid votes cast are seventy-seven with a value of twenty thousand nine hundred forty-two. Shri Ram Nath Kovind has secured two thousand nine hundred thirty votes with value seven lakh two thousand forty-four, and Srimati MeiraKumar has secured one thousand eight hundred forty-four votes with value three lakh sixty-seven thousand three hundred fourteen. As per the rules for determination of quota, Srimati MeiraKumar has secured three lakh sixty-seven thousand three hundred fourteen votes and Shri Ram Nath Kovind has secured seven lakh two thousand forty-four votes. Therefore, the total valid votes polled is ten lakh sixty-nine thousand three hundred fifty-eight. The quota, therefore, is this total vote valid polled divided by two plus one, which is five lakh thirty-four thousand six hundred eighty. Since Shri Ram Nath Kovind has secured seven lakh two thousand forty-four votes, which is most, which is more than this quota, therefore, in pursuance of the provisions contained in Section eleven of the Presidential and Vice Presidential Elections Act nineteen fifty-two, read with Rule thirty-five of the Presidential and Vice Presidential Elections Rule nineteen seventy-four, I, Anup Mishra, the returning officer for the presidential election two thousand seventeen, hereby declare that